ಸರ್ ಒಂದು ಜಯಂತ ಸ್ವಾಮೀಜಿ ಒಂದು ಮನೆ ಮೀಟಿಂಗ್ ಮಾಡ್ಯಾರ ಕಶ್ಯಪ್ನವರು ಒಂದು ಕಡೆ ಮೀಟಿಂಗ್ ಮಾಡಿದ್ರು ಎಲ್ಲ ಒಡಕ್ಕೆ ಕಂಡು ಬರ್ತಾ ಇದ್ದೇವೆ ಅಂತ ಹೇಳಿ ನೀವು ಹೋರಾಟದಾಗಿದ್ದಾವೆ ಸರ್ ಹಂಗೇನಲ್ಲ ಈಗ ನೋಡ್ರಿ ಯುಜಾನ್ ಕಶ್ಯಪ್ನವರು ಅವರು ಅಧ್ಯಕ್ಷರ ಹೋರಾಟ ಸಮಿತಿದು ಇನ್ನೂ ತನಕ ಅವರ ಅಧ್ಯಕ್ಷರು ಅದಾರ ಅವ್ರು ಇವತ್ತು ಲಿಂಗಾಯತ ವಿರ್ಷ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಇರ್ಬೋದು ಅದು ಅದು ಸ್ಥಾನ ಸಿಕ್ಕಿತ್ತು ಮೇಲೆ ಸಿಕ್ಕಿದ್ದಕ್ಕೆ ಅವ್ರ ಮೇಲಿನ ಜವಾಬ್ದಾರಿ ಕಡಿಮೆ ಆಗೋದಿಲ್ಲ ಇನ್ನೂ ಜವಾಬ್ದಾರಿ ಹೆಚ್ಚಾಕೈತಿ ನಾವು ನಮ್ಮ ಪಕ್ಷ ಕೂಡ ಆಡಳಿತ ಆಡಳಿತದಾಗಿತ್ತು ಆವಾಗ ನಾನು ಆಲಿ ಆಗಲಿ ಅಥವಾ ನಮ್ಮ ಸಿದ್ದು ಸೌಡಿರಾಗಲಿ ನಾವೆಲ್ಲರೂ ಪಕ್ಷದ ಸ ಸರ್ಕಾರದ ಮೇಲೆ ಏನು ಒತ್ತಾಯ ತೊಗೊಂಡ್ಬರ್ಬೇಕಿತ್ತು ರಿಸರ್ವೇಷನ್ ಸಂಬಂಧ ನಾವು ಒತ್ತಾಯ ತೊಗೊಂಡೋಗಿ ಬರ್ತಿದ್ವಿ ಹಾಗಾಗಿ ಆರು ಪರ್ಸೆಂಟು ಲಿಂಗಾಯತರು ಮತ್ತು ಮರಾಠ ಉಳಿದ ಸಮುದಾಯಕ್ಕೆ ಐದು ಪರ್ಸೆಂಟು ಒಕ್ಕೀಲ್ಗಾರು ಮತ್ತು ರೆಡ್ಡಿ ಸಮುದಾಯಕ್ಕೆ ಪರ್ಸೆಂಟೇಜನ್ನು ಹೆಚ್ಚು ಮಾಡುವಂಥ ಡಿಸಿಷನ್ನ ಭಾರತೀಯ ಜನತಾ ಪಕ್ಷದ ಸರ್ಕಾರ ಬೊಮ್ಮಾಯ ನೇತೃತ್ವದ ಸರ್ಕಾರ ಆ ಟೈಮ್ದಾಗ ತೆಗೆದುಕೊಂಡಿತ್ತು ಈಗ ಈ ಸರ್ಕಾರ ಮತ್ತು ಅದನ್ನು ಹೋಲ್ಡ್ ಮಾಡಿಡ್ಸುವಂಥ ಪ್ರಯತ್ನ ಬೇರೆ ಬೇರೆ ರೀತಿಯಿಂದ ತಮ್ಮವ್ರನ್ನ ಬೇಕಾದವ್ರನ್ನ ಕೋರ್ಟಿಗೆ ಅದು ಕಳಿಸಿ ಕೋರ್ಟ್ದಾಗದು ಅದನ್ನು ನಿಲ್ಲಿಸೋಂಗೆ ಮಾಡೈತಿ ಅದ್ರ ವಿರುದ್ಧ ಹೋರಾಟ ಮಾಡಬೇಕು ಸ ಪಕ್ಷ ಸರ್ಕಾರದಾಗ ಅದೇ ಅಂತಂದ್ರೆ ಸರ್ಕಾರ ಮಾಡಿದ್ದೆಲ್ಲದು ಕರೆಯಂತೆ ಅಲ್ಲ ಸರ್ಕಾರದಾಗ ಇರೋರಿಗೆ ಹೇಳಬೇಕಾಕ್ಯ ಮುಖ್ಯಮಂತ್ರಿಗಳಿಗೆ ಹೇಳಬೇಕಾಕೆ ಉಳಿದ ಕ್ಯಾಬಿನೆಟ್ದಾಗ ಇದರ ಬಗ್ಗೆ ಮಾತಾಡ್ಬೇಕಾಗ್ತೈತಿ ಕ್ಯಾಬಿನೆಟ್ ಸಚಿವರಿಗೆ ಅದೆಲ್ಲ ಮಾಡ್ದೆ ಇವರು ಕೇವಲ ಲಿಂಗಾಯತ ವೀರಶವ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗ್ಯಾವ ಅನ್ನೋ ಏಕೈಕ ಕಾರಣಕ್ಕೆ ಬಾಯಿ ಮುಚ್ಕೊಂಡು ಏನು ಮಾತಾಡ್ದಂಗೆ ಸುಮ್ಮ ಇರೋದು ಅಥವಾ ಸರ್ಕಾರ ಮಾಡಿದ್ದೆಲ್ಲ ಸರಿ ಅನ್ನೋದು ತಪ್ಪಿದೆ ನೋಡ್ರಿ ನೋಡ್ರಿ ಸ್ವಾಮೀಜಿ ಅವ್ರು ಹೆಂಗದಲ್ಲ ಅವ್ರು ಯಾರ್ಮೇಲೂ ಯಾವ ಶಾಸಕರ ಮೇಲೂ ಡಿಪೆಂಡೆಂಟ್ ಇಲ್ಲ ಅವರು ಅವ್ರ ಐತಲ್ಲ ಇಡೀ ರಾಜ್ಯದಲ್ಲಿ ಪೂರ್ತಿ ಅಡ್ಡಾಡಿ ಸಮಾಜವನ್ನು ಅವರು ಪ್ರತಿಯೊಂದು ಹಳ್ಳಿ ಹಳ್ಳಿ ಹೋಗ ಅವ್ರಿಗೆ ಜನರ ಪ್ರೀತಿ ಐತಿ ಅವ್ರ ಮೇಲೆ ಅಭಿಮಾನ ಐತಿ ಹಂಗಾಗಿ ಯಾರ ಒಬ್ಬರು ಶಾಸಕರ ಮೇಲೆ ಅವ್ರ ಅಭಿಮಾನ ಇಲ್ಲ ಅವ್ರ ಉಪಯೋಗ ಶಾಸಕರು ತೊಗೊಂಡಾರಷ್ಟ ಸ್ವಾಮೀಜಿ ಅವ್ರ ಉಪಯೋಗ ಈ ಎಲ್ಲ ಊ ಶಾಸಕ ತಗೊಂಡಾರ ಹೊರತು ಸ್ವಾಮೀಜಿ ಅವರು ಯಾರು ಕೆಲಸ ಯಾರದ ಶಾಸಕ ಅವ್ರನ್ನ ಓಪನ್ ಮಾಡಿ ದೊಡ್ಡ ಶಿಫ್ಟ್ ಕಲಿತಿದ್ದೆ ಅವರ ಒಂದು ದೊಡ್ಡ ಮೊನ್ನೆ ಕರೆದು ಅದಕ್ಕೆಲ್ಲ ಹೆಸರು ಮಾಡೋದಲ್ಲ ಮಾಡುವುದಿಲ್ಲ ಮಾಡಿದ್ದೈತಿ ಮೋಸ್ಟ್ಲಿ ಇನ್ನೊಂದು ನೋಡಲಿ ಯಾರ ಏನ ಪ್ರಯತ್ನ ಮಾಡಿದ್ರು ಕೂಡ ಆ ರ್ಯಾಲಿ ತಡ್ಯಾಕೆ ಆಗುದ ದೊಡ್ಡ ಪ್ರಮಾಣದ ರ್ಯಾಲಿ ಆಗೋದು ಸಮಾಜದ ಏನು ಭಾವನೆ ಐತಿ ಅದು ವ್ಯಕ್ತ ಆಗೋದು ಪಾಠ ಇಲ್ಲ ಅವ್ರಿಗೆ ಯಾಕೆ ಕೆಲಸ ಅಲ್ಲೇ ಇದ್ದ ಹಿರ್ಯಾಡೋರ್ ನಮ್ಮ ಕುಡಿ ಸರ್ಕಾರ ನಂಪಕರೂ ಕೂಡ ರ್ಯಾಲಿ ಮಾಡಿಲ್ಲ ನಾವೆಲ್ಲಾರು ರ್ಯಾಲಿ ಮಾಡಿದ್ರು ಅಲ್ಲಿ ಬೆಂಗಳೂರಿಗೂ ಕೂಡ ರ್ಯಾಲಿ ಇದ್ದಾಗ ನಾವು ಈ ಬಿಲ್ಡಿಂಗ್ ಲಕ್ಷ ಶಾಸಕರೂ ಕೂಡ ವಿನಂತಿ ಮಾಡಿ ನಾವ್ ಹೆಂಗ್ ಸರ್ಕಾರ ಇದ್ದಾಗ ಕೂಡ ನಾವು ಭಾಗವಹಿಸಿದ್ವಿ ಅದೇ ರೀತಿ ನೀವು ಕೂಡ ಈ ರ್ಯಾಲಿಯಲ್ಲಿ ಭಾಗವಹಿಸ್ರಿ ಯಾಕಂದ್ರೆ ಸಮಾಜದ ಋಣ ನಿಮ್ಮ ಮೇಲೆ ಐತಿ ಸಮಾಜದ ಋಣ ತೀರಿಸುವಂಥ ಟೈಮು ಅದನ್ನು ತೀರಿಸ್ರಿ ಈಗ ಅಧಿಕಾರದಾಗ ನಿಮ್ಮ ಪಕ್ಷ ಐತಿ ಯಾವಾಗ ಇದ್ರೂ ನಿಮ್ಮ ಪಕ್ಷ ಅಧಿಕಾರದಾಗ ಇರುವುದಿಲ್ಲ ಮುಂದೆ ಮಾಡ್ಬೇಕಂದ್ರೆ ನಿಮಗೆ ಮಾಡೋಕ್ಕಾಗೋದಿಲ್ಲ ಅದಕ್ಕೆ ಈಗ ಇದ್ದಾಗ ಆ ಕೆಲಸ ಮಾಡಿರಿ ಪಕ್ಷ ಸಮಾಜದ ಋಣ ತೀರಿಸ್ರಿ ಅಂತ ನಾವು ವಿನಂತಿ ಮಾಡ್ಕೊಳ್ತೀನಿ